ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 94. ತಪ್ಪದೇ ನನ್ನ ಕಥೆನ ಕೇಳಿದ ನಂತರ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಕತೆ ಶುರು ಮಾಡೋಣ. ಒಂದು 4-5 ಮೊಳ ಮಲ್ಲಿಗೆ ಹೂವಿನ ಜೊತೆಗೆ 1 ಕೆಜಿ ಜಿಲೇಬಿಗೂ ಆರ್ಡರ್ ಮಾಡಿದ್ದ ಅಕ್ಷಿತ್. ಟೇಬಲ್ಗೆ ಮೊಣಕೈ ಕೊಟ್ಟು ಎರಡೂ ಕೈ ಕೆನ್ನೆ ಮೇಲಿಟ್ಟುಕೊಂಡು ಅವಳು ಯಾವ ರೇಂಜ್ಗೆ ಸಿಟ್ಟಾಗಿರಬಹುದು ಎನ್ನುವ ಇಮ್ಯಾಜಿನೇಷನ್ನಲ್ಲಿದ್ದ ಅಕ್ಷಿತ್. ಅವನು ಬೇರೆಯ ಲೋಕದಲ್ಲಿರುವಾಗಲೇ ಆರ್ಡರ್ ಮಾಡಿದ ಹೂವು ಮತ್ತು ಜಿಲೇಬಿ ಎರಡು ಬಂದಿತ್ತು. ಸಮಯ ಇನ್ನೂ 2 ಗಂಟೆ. ಊಟಕ್ಕೆ ಮನೆಗೆ ಹೋಗಬಹುದಿತ್ತು. ಈ ದಯಾ ಹೋಗಿ ಅವಳನ್ನು ಸಮಾಧಾನ ಮಾಡಿದಿದ್ರೆ ಹೇಗೋ ಸ್ವಲ್ಪ ಸುಧಾರಿಸಿರೋಳು. ಆದರೆ ಇವಳು ಸಹಾಯ ಮಾಡೋಲ್ಲ. ನಾನೆಂಥ ಬೇಕೂಫ್ ಕೆಲಸ ಮಾಡಿದೆ ಅಂತ ಇವಾಗ ಗೊತ್ತಾಗ್ತಿದೆ. ನಾನು ಆ ಹಾರಿಕ ಕೈ ಕೊಟ್ಟಾಗಲೂ ಇಷ್ಟೊಂದು ಬೇಸರ ನೋವು ಆಗಿರಲಿಲ್ಲ. ಬರೀ ಇವಳೊಡನೆ ಮಾತನಾಡ್ತಿಲ್ಲ, ಜಗಳವಾಡಿಲ್ಲ, ಜಗಳವಾಡುತ್ತಲೂ ಮಾತನಾಡಲಿಲ್ಲ ಅಂದರೆ ಸಮಾಧಾನವೇ ಇಲ್ಲ. ಅದೆಷ್ಟು ಕಾಡುವಳಪ್ಪ ನನ್ನ ಹೆಂಡತಿ ಜೂನಿಯರ್ ಭದ್ರಿ. ಮತ್ತೇನಾದರೂ ಒಂದು ಗಿಫ್ಟ್ ನೀಡೋಣ. ಏನು ಗಿಫ್ಟ್ ಕೊಡೋಣ? ಹುಡುಗಿರ್ಗೆ ಗೋಲ್ಡ್ ಮತ್ತು ಬಟ್ಟೆ ಅಂದರೆ ಇಷ್ಟ ಅಂತ ಹಾರಿಕ ಜೊತೆಗಿದ್ದಾಗ ತಿಳ್ಕೊಂಡಿದ್ದೆ. ಇವಳಿಗೂ ಅದೇ ಇಷ್ಟ ಇರಬಹುದೇನೋ. ಯಾವುದಕ್ಕೂ ಕನ್ಫರ್ಮ್ ಮಾಡ್ಕೊಳ್ಳೋಕೆ ದಯಾನ್ನೇ ಕೇಳೋಣ. ಯಾಕಂದರೆ ನಮ್ಮ ದಯಾಗಿವೆಲ್ಲ ಇಷ್ಟ ಆಗಲ್ಲ ಅಂತ ಗೊತ್ತು. ಒಬ್ಬೊಬ್ಬರು ಒಂದೊಂದು ರೀತಿ. ಈ ಹೆಣ್ಮಕ್ಳನ್ನು ಅರ್ಥ ಮಾಡ್ಕೊಳ್ಳೋದೇ ಹರಸಾಹಸ ಗುರುವೇ. ಒಬ್ಬನೇ ಯೋಚಿಸ್ತಿದ್ದ. ಎಷ್ಟು ಯೋಚನೆ ಮಾಡಿದ್ರೂ ಕೊನೆಗೆ ಉತ್ತರ ಮಾತ್ರ ಶೂನ್ಯವೇ. ಊಟಕ್ಕೆ ಮನೆಗೆ ಇವಾಗ ಹೋಗೋದೇನು ಬೇಡ, ಸಂಜೆನೇ ಹೋದ್ರಾಯ್ತು. ಕೆಲಸದ ಕಡೆ ಗಮನ ಹರಿಸಿದ. ಆದರೆ ಅದು ಸಾಧ್ಯವಾಗದು ಅವನಿಂದ. ಬಂದಿರುವ ಗೆಳತಿಯನ್ನ ಹೋಗಿ ಮಾತನಾಡಿಸಲು ಧೈರ್ಯವಿಲ್ಲ. ಶಿಳ್ಳೆ ಹೊಡೆದುಕೊಂಡು ಏನನ್ನೋ ಮಾತನಾಡಿಕೊಳ್ಳುತ್ತಾ ಸ್ನಾನ ಮುಗಿಸಿ ಬಂದ ಸಾಮ್ರಾಟ್. ಲಯ ತಂದುಕೊಟ್ಟ ಬ್ಯಾಗ್ನಲ್ಲಿದ್ದ ಅವನ ಬಟ್ಟೆಗಳನ್ನು ಅವನೇ ಹಾರಿಸಿ ಎತ್ತಿಡ್ತಿದ್ದ. ಸುಮ್ಮನೆ ಕುಳಿತಿದ್ಲು ಹೃದಯ. ಯಾಕೆ ಹಾರ್ಟ್, ಹೋಗಿ ಟಿಫನ್ ಮಾಡೋದಲ್ವಾ ಕೇಳಿದ್ದ. ಮಾಡಬೇಕು ಸಾಮ್ರಾಟ್, ನೀವು ಬರ್ತೀರಾ ಅಂತ ವೇಟ್ ಮಾಡ್ತಿದ್ದೆ. ನಿಮಗೆ ಸ್ನಾನ ಮಾಡುವಾಗಲೂ ನೆಮ್ಮದಿಯಾಗಿ ಸ್ನಾನ ಮಾಡೋಕ್ಕಾಗೋಲ್ಲ. ಅದೇನದು ಒಬ್ಬೊಬ್ಬರೇ ಮಾತನಾಡ್ಕೊಳ್ತಾ ಇದ್ರಿ? ಮಾತನಾಡಬೇಕೆಂದು ಕೇಳಿದ ಆ ಪ್ರಶ್ನೆಗೆ ಏನು ಹೇಳಬೇಕು? ಏನು ಮಾಡೋದು, ಒಂದಷ್ಟು ವರ್ಷಗಳು ಒಬ್ಬೊಬ್ಬನೇ ಮಾತನಾಡಿಕೊಂಡು ಅಭ್ಯಾಸವಾಗಿಬಿಟ್ಟಿದೆ. ಅಭ್ಯಾಸ ಅನ್ನೋದು ಇವಾಗ ನನಗೆ ರೋಗವಾಗಿದೆ. ಅವನ ಮಾತಿಗೆ ತಲೆ ಒರೆಸಿಕೊಳ್ಳುತ್ತಾ ಹೇಳಿದವನು ನೆನೆದಿರುವ ಕೂದಲನ್ನೇ ಹಿಂದೆ ಬಾಚಿಕೊಂಡು, ಸರಿ ಬಾ, ಅಮ್ಮ ಕಾಯ್ತಾ ಇದ್ದಾರನ್ಸತ್ತೆ, ನಾನು ಬೇರೆ ಅತ್ತೆ ಮತ್ತೆ ಉದಯ್ ಜೊತೆಗೆ ಸರಿಯಾಗಿ ಮಾತನಾಡಿಲ್ಲ.
ಅಷ್ಟೇ ಅಲ್ಲ, ಆದಿಯೊಂದಿಗೂ ನೀವು ಸರಿಯಾಗಿ ಮಾತನಾಡಿಲ್ಲ. ಯಾಕೆ, ಏನಾದರೂ ಪ್ರಾಬ್ಲಮಾ ಸಾಮ್ರಾಟ್? ಕೇಳಿದ್ಲು. ಹಾಂ ಇದೆ, ದೊಡ್ಡ ಪ್ರಾಬ್ಲಮ್ ಇದೆ ಎಂದವನು, ಏನು ಹಾರ್ಟ್ ನೀನು ಹೀಗೆ ಯೋಚನೆ ಮಾಡ್ತಿದ್ಯಾ? ನಡಿ ನಡಿ, ನಂಗೆ ತುಂಬ ಹಸುವಾಗ್ತಿದೆ, ಬಿಟ್ಟರೆ ನಿನ್ನನ್ನೇ ತಿನ್ನೋ ಅಷ್ಟು ಹಸಿವಿದೆ ನನಗೆ ಗೊತ್ತಾ ಎಂದ. ಹಾಂ ತಿಂತೀರಾ ತಿಂತೀರಾ, ನೀವೇನೂ ನರರಾಕ್ಷಸರಲ್ವಲ್ಲ, ಬನ್ನಿ ಸುಮ್ಮನೆ. ಅವಳ ಮಾತಿಗೆ ನಾನು ಕಚೋರಿಯನ್ನ ತಿನ್ನುವೆ ಎಂದದ್ದು ಮಿಸ್ಸಸ್ ಸಾಮ್ರಾಟ್, ಹೃದಯ ಸಾಮ್ರಾಟ್ನಲ್ಲ. ಮೀಸೆಯಂಚಲ್ಲಿ ಮುಗುಳ್ನಗೆ ಬೀರುತ್ತಾ ಮಾತನಾಡುವ ಅವನ ಮಾತಿನ ಶೈಲಿ ಬಹಳವೇ ಹಿಡಿಸ್ಬಿಟ್ಟಿತ್ತು. ಬನ್ನಿ, ಮತ್ತೇನು ಮಾತನಾಡದೆ ಕರೆದಳು. ಕೆಳಗೆ ಬಂದವಳು ಅಪ್ಪ ಅಮ್ಮನ ಫೋಟೋಗೆ ಕೈ ಮುಗಿದು ಸೌಂದರ್ಯರ ಬಳಿಗೆ ತೆರಳಿದ್ಲು. ಉದಯ್ಗೆ ಮಂಗಳಾರತಿ ಮಾಡ್ತಿದ್ರು ಸೌಂದರ್ಯ. ಅಮ್ಮ, ನನ್ನ ತಮ್ಮನಿಗೆ ಬೈಯೋದ್ರಲ್ಲಿ ಅದೇನು ತೃಪ್ತಿ ನಿಮಗೆ? ಅವನ ಎರಡೂ ಭುಜದ ಮೇಲೆ ಕೈ ಬಳಸಿ, ನೀನ್ಯಾಕೋ ಅಮ್ಮನ ಹತ್ರ ಇನ್ನೂ ಚಿಕ್ಕ ಮಗು ಬೈಸಿಕೊಳ್ಳುವಂತಹ ತರಲೆ ಮಾಡ್ತೀಯಾ? ಅಯ್ಯೋ ಅಕ್ಕ, ನಾನೇನು ಬೇಕು ಅಂತ ಮಾಡಿದ್ದಲ್ಲ, ಈ ಅಮ್ಮನಿಗೆ ದಿನಕ್ಕೆ 16 ಸಲ ನನ್ನನ್ನು ಬೈಯೋದೇ ಕೆಲಸವಾಗ್ಬಿಟ್ಟಿದೆ. ಯಾಕಂದರೆ ಅವ್ರೆದುರಿಗೆ ನಾನೊಬ್ಬನೇ ಅಲ್ವಾ ಕಾಣೋದು, ಅಪ್ಪನೂ ಹೀಗೆ ಹೊರಟ್ಬಿಡ್ತಾರಲ್ಲ, ಅವರ ಕೋಪವೂ ಸೇರಿಸಿ ಬಿಡ್ತಾರೆ. ಹೇ ತರ್ಲೆ, ಮಾತನಾಡಿದ್ದು ಸಾಕು, ನಡಿ ತಿಂಡಿ ತಿನ್ನು. ಹಿಂದೆಯಿಂದ ಬಂದು ಅವನ ಕಿವಿ ಹಿಡಿದು ಹೇಳಿದ ಲಯ ಮಾತಿಗೆ, ಇನ್ನೇನು, ನೀನು ಅಮ್ಮನ ಸಪೋರ್ಟ್ ಮಾಡೋದು ಕಲ್ತ್ಬಿಟ್ಟಿದ್ಯಾ, ಮುಂದೆ ನನಗೆ ಹೆಂಡ್ತಿ ಬರಲಿ, ಆವಾಗಿದೆ ನಿಮಗೆ ಹೇಳಿ ಅವಳಿಂದ ಬಿಡಿಸಿಕೊಂಡು ಓಡಿದ್ದ. ಭಲೇ ಇದ್ದಾನೆ, ರಾತ್ರಿ ಅಷ್ಟೇ ಮದುವೆ ಬೇಡ ಏನು ಬೇಡ ಅಂತ ಡೈಲಾಗ್ ಹೊಡೆದವನು ಇವಾಗ ನೋಡಿದ್ರೆ ಹೆಂಡ್ತಿ ಬರಲಿ ಅಂತಿದ್ದಾನಲ್ಲ. ಹೃದಯ ಮಾತಿಗೆ, ಈ ಗಂಡು ಮಕ್ಕಳ ಬುದ್ಧಿಯೇ ಹಾಗೆ. ಮತ್ತೆ ಇನ್ನೊಂದು ಡೈಲಾಗ್, ನಮಗೆಲ್ಲ ಯಾರು ಬೀಳ್ತಾರೆ ಅಂತ ಹೇಳ್ತಾನೆ ಎದುರಿರುವ ಹುಡುಗಿಯನ್ನು ಅಥವಾ ಆಗಲೇ ಒಂದು ಹುಡುಗಿಯನ್ನು ಪಟಾಯಿಸ್ಬಿಟ್ಟಿರ್ತಾರೆ. ಬನ್ನಿ ಅಕ್ಕ ಹೇಳಿಕೊಂಡು ಜೋರಾಗಿ ನಕ್ಕಳು ಲಯ. ಮೂವರು ಡೈನಿಂಗ್ ಹಾಲ್ಗೆ ಬಂದಾಗ ಅಮ್ಮ ಬಡಿಸ್ತಿದ್ರೆ ಮಗ ಚಪ್ಪರಿಸಿಕೊಂಡು ತಿನ್ನೋದು ಕಂಡಿತ್ತು. ಅಂಥ ತಿಂಡಿ ಏನು ಮಾಡಿದ್ದಾರೆ ನಮ್ಮ ಭಟ್ರು, ಸಾಮ್ರಾಟ್ ಇಷ್ಟೊಂದು ಮುತುವರ್ಜಿ ವಹಿಸಿ ತಿಂತಾ ಇದ್ದಾರೆ. ಅಯ್ಯೋ ಅಂಥದ್ದೇನಿಲ್ಲ, ಇವತ್ತು ಬೆಳಗ್ಗೆಯೇ ರೊಟ್ಟಿ ಮಾಡಮ್ಮ, ನನಗೆ ತುಂಬ ದಿನವಾಯಿತು ಅಂದ, ಅದಕ್ಕೆ ಮಾಡಿಕೊಟ್ಟೆ, ತುಪ್ಪದ ಜೊತೆಗೆ ಅವನು ತಿನ್ನೋದೇ ಹಾಗೆ ಎಂದರು ಸುಗುಣ. ಮಧ್ಯೆ ಸಾಮ್ರಾಟ್ ಏನೂ ಮಾತಾಡಲಿಲ್ಲ. ಸಾಮ್ರಾಟ್, ನೀವು ಫ್ರೀ ಇದ್ದೀರಾ ಇವತ್ತು? ಕೇಳಿದ್ಲು ಹೃದಯ. ಅಯ್ಯೋ ಇಲ್ಲ ಅನ್ನಲ್ಲ, ಸ್ವಲ್ಪ ನನ್ನ ಗೆಳೆಯರೊಂದಿಗೆ ಕೆಲಸವಿದೆ ತಿನ್ನೋದು ಮುಂದುವರಿಸಿದ ಸಾಮ್ರಾಟ್. ಸರಿ, ಮತ್ತೇನು ಮಾತನಾಡದೆ ತಿಂಡಿ ತಿಂದು ಎಲ್ಲರಿಗಿಂತ ಮೊದಲೇ ಒಬ್ಬಳೇ ಹೊರ ನಡೆದ್ಲು. ಅತ್ತೆ, ಅಮ್ಮ, ನನಗೆ ಸ್ವಲ್ಪ ಕೆಲಸವಿದೆ, ಸಂಜೆ ಲೇಟ್ ಆಗಬಹುದು, ಬಾರೋ ಆದಿ. ಆಗ ತಾನೇ ಬಂದವನ ಜೊತೆಗೆ ಹೊರ ನಡೆದ್ಲು. ಸುಗುಣಾರು ಮಗನಿಗೆ ಕುಕ್ಕುವಂತೆ ರೊಟ್ಟಿ ಬಡಿಸಿದ್ದು ನೋಡಿದವನು ಸುಮ್ಮನೆ ತಿಂದ. ಮತ್ತೆ ಮಾತನಾಡಿ ಅವರಿಂದ ಬೈಸಿಕೊಳ್ಳಲು ಇಷ್ಟವಿರಲಿಲ್ಲಲ್ಲ.
ಅಮ್ಮ, ಮನೆಗೆ ಹೋಗ್ತಿದ್ದೀನಿ, ನೀವು ಬರಲ್ವಾ? ಅಕ್ಕನ ಜೊತೆಗೆ ಇಲ್ಲೇ ಇರ್ತೀರಾ ಅಥವಾ ನಮ್ಮೊಂದಿಗೆ ಬರ್ತೀರಾ? ಸೌಂದರ್ಯರವನ್ನ ಕೇಳಿದ್ಲು ಲಯ. ಇಲ್ಲೇ ಇರ್ತೀವೆ, ನೀನು ಹೋಗು, ಮನೇಲಿ ಯಾರೂ ಇಲ್ಲ, ಈ ವೇಸ್ಟ್ ನನ್ನ ಮಗನನ್ನು ಕರ್ಕೊಂಡು ಹೋಗು, ಉದಯನ ತೋರಿಸಿ ಹೇಳಿದ್ರು ಸೌಂದರ್ಯ. ಅಮ್ಮ ಅಳುವಂತೆ ಮುಖ ಮಾಡಿದ್ದ. ಹೋಗೋ, ನಿಮ್ಮ ಅಮ್ಮನೇ ಹೇಳಿದ್ದು, ನಿಮ್ಮ ಅಕ್ಕನಿಗೆ ಪಾತ್ರೆ ತೊಳೆಯಲು ಸಹಾಯ ಮಾಡು. ಅಳುವಂತೆ ನಾಟಕ ಮಾಡಿದವನ ರೀತಿ ನೋಡಿ ಎಳೆದುಕೊಂಡೇ ಹೋದ್ಲು ಲಯ. ಏನಾಯ್ತಾದಿ, ಯಾಕೆ ಬಂದಾಗ್ನಿಂದ ಒಂದು ತರಹ ಇದೆಯಲ್ಲ, ಮೊದಲಿನ ಆದಿಯಂತೆ ನೀನಿಲ್ಲ. ಹಾಗೇನಿಲ್ಲ ಅತ್ಗೆ, ನಾನು ನಾರ್ಮಲ್ ಆಗಿದ್ದೀನಿ ಎಂದ ಆದಿ. ಅದು ನಿನ್ಗನ್ಸತ್ತೆ, ಆದರೆ ನಿನ್ನ ಅತ್ತಿಗೆಗೆ ಅನ್ನಿಸ್ತಾ ಇಲ್ವಲ್ಲ ಹೇಳು. ಅತ್ತಿಗೆ ಅಮ್ಮನ ಸಮಾನ ಅಂತಾರೆ, ನನ್ನ ಬಳಿ ಸುಳ್ಳು ಹೇಳಬೇಡ, ನಿನಗೆ ನಾನು ಅಮ್ಮನಂತೆ ಅನ್ಸಿದ್ರೆ ಹೇಳು ಎಂದಳು ಹೃದಯ. ನೀವು ನನಗೆ ಅಮ್ಮನೇ ಅತ್ತಿಗೆ, ಇಲ್ಲ ಅಂತ ಹೇಳೋದು ಹೇಗೆ? ನಾನು ಚಿಕ್ಕವನಿದ್ದಾಗ ಜಗಳ ಆಡ್ಕೊಂಡು ಮನೆಗೆ ಬಂದಾಗ ಅಮ್ಮನಿಗೆ ಅಥವಾ ದೊಡ್ಡಮ್ಮನಿಗೆ ಕಂಪ್ಲೇಂಟ್ ಮಾಡ್ತಿದ್ದೆ. ಆ ಟೈಮ್ನಲ್ಲಿ ಅಣ್ಣ ಹೇಳಿದ್ದ, ಚಿಕ್ಕ ಚಿಕ್ಕ ವಿಷಯ ದೊಡ್ಡೋರ್ಗೆ ಹೇಳಬಾರ್ದು, ನಾವು ಮಕ್ಕಳು ಕ್ಷಣದಲ್ಲಿ ಒಂದಾಗ್ಬಿಡ್ತೀವಿ, ಆದರೆ ದೊಡ್ಡವರು ಅದನ್ನೇ ಸಾಧಿಸ್ತಾರೆ, ಅದಕ್ಕೆ ಅವ್ರಿಗೆ ಹೇಳಬಾರ್ದು, ಒಮ್ಮೊಮ್ಮೆ ಮಕ್ಕಳಂತೆ ಇರಬೇಕು, ಅಲ್ಲಿನದು ಅಲ್ಲಿಯೇ ಮರೆತು. ಇವಾಗ ನೀವು ನನ್ನ ಅಮ್ಮನಂತೆ, ಸೊ ಅಮ್ಮನಿಗೆ ಚಿಕ್ಕ ಪುಟ್ಟ ಜಗಳ ಹೇಳಬಾರ್ದಲ್ವಾ? ಅವನ ಮಾತಿಗೆ, ಜಾಣ ಮಗ ಬಿಡು ನೀನು, ಇತ್ತೀಚೆಗೆ ಯಾಕೆ ಆಕಾಶಣ್ಣ ಆಫೀಸ್ಗೆ ಬರ್ತಾ ಇಲ್ಲ? ಅವರನ್ನು ನೋಡಿ ತುಂಬ ದಿನವಾಯಿತು ಎಂದಳು ಹೃದಯ. ಬರ್ತಾರೆ, ಅವರು ಫ್ರೆಂಡ್ ಮನೆಗೆ ಹೋಗಿದ್ದಾರೆ, ಸ್ವಲ್ಪ ದಿನ ತಡವಾಗತ್ತೆ. ಯಾಕೋ ಆದಿ ನಾರ್ಮಲ್ ಆಗಿ ಮಾತನಾಡುತ್ತಿಲ್ಲವೆಂದು ಅರಿತವಳು ಸುಮ್ಮನಾದಳು ಹೃದಯ. ಗಂಡನ ಮೇಲೆ ತುಸು ಕೋಪವೂ ಬಂದಿತ್ತು. ಪದೇ ಪದೇ ಕೇಳಿದಾಗಲೂ ಬಿಡುವಿಲ್ಲ ಎನ್ನುವುದು ಕೇಳಿ. ಇರಲಿ, ಎಲ್ರಿಗೂ ಒಂದೊಂದು ಸಮಯ ಎನ್ನೋದು ಬರುತ್ತದೆ, ಆ ಸಮಯದಲ್ಲಿ ನಾವು ಹಾಗೇ ಹೇಳಿದ್ರಾಯ್ತು ಮನದಲ್ಲೇ ಹೇಳಿಕೊಂಡಳು. ಆದಿ, ಮಕ್ಕಳನ್ನು ಸ್ಕೂಲ್ನಿಂದ ನಿಮ್ಮ ಅಣ್ಣ ಕರೆತರುವರ ಕೇಳಿ ನನಗೆ ತಿಳಿಸು, ನಂತರ ನಾನು ಮೀಟಿಂಗ್ನಲ್ಲಿರ್ತೀನಿ ಹಾಗಾಗಿ ಎಂದಳು ಹೃದಯ. ಸರಿ ಅತ್ಗೆ ಹೇಳಿ ತನ್ನ ಆಫೀಸ್ ಕಡೆ ನಡೆದ ಅವಳನ್ನು ಇಳಿಸಿ. ಹೆಂಡತಿ ಮುಖ ಊದಿಸಿಕೊಂಡು ಹೋದಾಗಲೇ ನಗು ಬಂದಿತ್ತು ಸಾಮ್ರಾಟ್ಗೆ. ಆದರೂ ಏನೊಂದು ಮಾತನಾಡದೆ ತನ್ನ ಪಾಡಿಗೆ ತಾನು ತಿಂದು ಮುಗಿಸಿ ಗೆಳೆಯರನ್ನ ಮೀಟ್ ಮಾಡಲು ಹೊರಟಿದ್ದ. ಹೀಗಾದರೂ ನನ್ನ ಹೆಂಡತಿ ಒಂಚೂರು ಜಗಳವಾಡಲಿ ಅನ್ನೋ ಬಯಕೆ ಅವನದು. ಆದರೆ ಅವನ ಹಾರ್ಟ್ ಜಗಳ ಮಾಡುವವಳಲ್ಲ, ಬೇಕಂದ್ರೆ ನೀನೆಷ್ಟೇ ನಿರ್ಲಕ್ಷ್ಯ ಮಾಡಿದ್ರೂ ಸಹಿಸಿ ಹೋಗುವಂಥ ಮನಸ್ಥಿತಿಯವಳು. ಅದೇ ಸಾಮ್ರಾಟ್ಗೆ ಬೇಡವಾಗಿತ್ತು. ಒಂದು ಚಿಕ್ಕ ವಿಷಯಕ್ಕಾದರೂ ಆಕೆ ತನ್ನೊಡನೆ ಖಂಡಿಸಬೇಕು, ಟೈಮ್ ನೀಡಲಿ ಎಂದು ಜಗಳ ಮಾಡಬೇಕು. ಅದೆಲ್ಲ ನನ್ನ ಕನಸಾಗೆ ಉಳಿಯುತ್ತೋ ಅಥವಾ ಅವಳು ಹಾಗೆ ಜಗಳ ಮಾಡುವ ಸಮಯ ಬರುತ್ತೋ ಅವನಿಗೆ ತಿಳಿಲಿಲ್ಲ.
ಹೃದಯ ಬಂದ ತಕ್ಷಣವೇ ಅವಳ ಕ್ಯಾಬಿನ್ಗೆ ಹೋಗಬೇಕೆಂದರೂ ಧೈರ್ಯ ಸಾಲದೆ ಸುಮ್ಮನಿದ್ದ ಕ್ಷಿತ್. ಮಧ್ಯಾಹ್ನದ ನಂತರ ಅವಳ ಕ್ಯಾಬಿನ್ ಹೊಕ್ಕ. ತನ್ನ ಕೆಲಸದಲ್ಲಿ ತಾನು ಗಮನ ಹರಿಸಿದ್ದಳು ಆಕೆ. ಅವನು ಬಂದರೂ ಮಾತನಾಡಿಸ್ದೆ. ನಾನೇನು ಮಾಡಿದೆ ಅಂತ ನೀನು ನನ್ನೊಡನೆ ಮಾತಾಡ್ತಾ ಇಲ್ಲ? ಏನೋ ಗೊತ್ತಿಲ್ಲದೆ ಅಚಾತುರ್ಯ ಆಗೋಯ್ತು, ಸಾರಿ, ಮುಖ ಊದಿಸಿ ಹೇಳಿದ ಕ್ಷಿತ್. ಏನು ಗೊತ್ತಿಲ್ಲದೆ ಆಯಿತು ಸರ್? ಅದೇ ನನ್ನನ್ನು ರಾತ್ರಿ ಪೂರ್ತಿ ಹೀಗೆ ಕಟ್ಟಿ ಹಾಕಿದ್ರೆ ನಿಂಗೆ ನೋವು ಬೇಸರ ಆಗ್ತಾ ಇರಲಿಲ್ವಾ? ಅಚಾತುರ್ಯ ಆಗೋಯ್ತು ಅಂತೀಯಲ್ಲ, ಆ ರೀತಿಲಿ ಅವಳಿಗೆ ಕಷ್ಟ ಕೊಡುವಾಗ ತಮ್ಮ ಬುದ್ಧಿ ಏನು ಸಗಣಿ ತಿಂತಾ ಇತ್ತಾ? ಅವನ ಮುಖ ನೋಡಿ ಹಿಡಿದಿಟ್ಟ ಅಷ್ಟು ಕೋಪ ಹೊರಹಾಕಿದ್ಲು ಹೃದಯ. ನೋಡು, ಸುಮ್ಮನೆ ನೀನು ಬೈಬೇಡ. ಏನು ಬೈಬೇಡ? ಬೈತೀನಿ. ಏನಿವಾಗ? ನಿನ್ನಿಂದ ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ ಕ್ಷಿತ್. ನಡಿ ಮೊದಲು ಅವಳ ಬಳಿ ಕ್ಷಮೆ ಕೇಳಿ ನಂತರ ನನ್ನೊಡನೆ ಮಾತನಾಡು. ನಿನ್ನ ಗೆಳತಿ ಹೇಗೆ ಹೆಣ್ಣು, ಅವಳಿಗೂ ಹೇಗೆ ನೋವಾಗುತ್ತೋ ಹಾಗೆ ನಿನ್ನ ಹೆಂಡತಿ ಸಹ. ಹೆಂಡತಿ ಅನ್ನೋ ಮಾತಿಗೆ ಏನು ಹೇಳಿದ್ರು ಕೇಳ್ತಾಳೆ ಅನ್ನೋ ತಾತ್ಸಾರ ಬೇಡ. ಮೊದಲು ಅವಳನ್ನು ನಿನ್ನ ಗೆಳತಿಯಾಗಿ ನೋಡು, ಆಗ ಗೊತ್ತಾಗತ್ತೆ ಅವಳ ನೋವು ನನ್ನ ನೋವು ಎರಡೂ ಒಂದೇ ಎಂದು. ಮತ್ತೆ ತನ್ನ ಕೆಲಸದಲ್ಲಿ ತಾನು ನಿರತಳಾದ್ಲು ಹೃದಯ. ಉದ್ದುದ್ದ ನನಗೆ ಭಾಷಣ ಬಿಗಿತಾ ಇದ್ದೋನು ಇವಾಗೇನು ಮಾಡಿದ್ದು? ಇನ್ನೂ ಅವಳು ಹೇಳುವ ಮಾತು ಕೇಳಲಾಗದೆ ಸುಮ್ಮನೆ ಅಲ್ಲಿಂದ ನಡೆದ. ಸಂಜೆ ಮನೆಗೆ ಬಂದಾಗ ಮನೆ ಪೂರ್ತಿ ಬಿಕೋ ಎನ್ನುತ್ತಿತ್ತು. ಕೆಲಸದವರಿದ್ದರೂ ಎಲ್ಲರೂ ಅವರವರ ಕೆಲಸ ಮುಗಿಸಿ ಅಚ್ಚುಕಟ್ಟಾಗಿ ಕುಳಿತು ಬಿಟ್ಟಿದ್ರು. ರೂಮಿಗೆ ಹೋದ ಕ್ಷಿತ್ಗೆ ಹೆಂಡತಿ ಎಲ್ಲೂ ಕಾಣಲಿಲ್ಲ. ಅಡುಗೆಯವರು ಕೊಟ್ಟ ಕಾಫಿ ಹೀರುವಾಗ ಹೇಳಿದ್ರು, ಅಕ್ಕ ಅವರ ಅಪ್ಪನ ಮನೆಗೆ ಹೋದ್ರು, ನಿಮ್ಗೆ ಹೇಳೋಕೆ ಹೇಳಿದ್ರು ಎಂದು. ವಿಷಯ ಕೇಳಿ ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹತ್ತಿತ್ತು. ಎಲ್ಲ ಇವಳ ನಂಗೆ ಹೇಳ್ದೆ ಹೋಗ್ಬಿಟ್ಟಿದ್ದಾಳೆ ಅಂದರೆ ಅದೆಷ್ಟು ಬೇಜಾರಾಗಿದೆಯೋ ಏನೋ. ಆದರೂ ಹೋಗ್ಬಾರ್ದಿತ್ತು ಆತ್ಮಿ, ನಾನೆಷ್ಟು ನಿನ್ನನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಗೊತ್ತಾ? ಈ ದಯಾನೂ ನಂಗೆ ಸಹಾಯ ಮಾಡೋದಿಲ್ಲ ಅಂತ ಗೊತ್ತಾಯಿತು. ಅವಳನ್ನು ನೋಡೋಕೆ ಹೋಗದಾ ಬೇಡ್ವಾ ಯೋಚಿಸುತ್ತಾ ನಿಂತಿದ್ದ ಕ್ಷಿತ್. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.